ಮಾರ್ಗದರ್ಶಕರ ಬಿಡ ಮಾರ್ಗದರ್ಶಕರ ಅನೇಕ ಜನ ಎಲ್ಲ ನಮ್ಮ ಗದಗದರ್ಶಿಗಳೊಂದಿಗೆ ನಮಗೂ ಒಂದು ಮನವಿಯನ್ನ ಮುಖ್ಯವಾಗಿ ನಮ್ಮ ಸಮುದಾಯಕ್ಕೆ ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇದುವರೆಗೂ ನಾವು ಉಪಯೋಗಿಸಲಾಗಿ ನಮ್ಮ ತಂದೆಯವರಿಂದಾಗಿತ್ರ ಈ ಸಮಾಜವನ್ನ ಸಂಘಟನೆ ಮಾಡಿ ಪ್ರಾರಂಭ ಮಾಡಿದ್ದು ಹತ್ತೊಂಬತ್ತು ನೂರ ತೊಂಬತ್ತರ ಆಗ್ತಾ ಇದ್ದೀವಿ ಹನ್ನಾಳ್ದು ಅಂತ ಹೇಳಿ ನಮ್ಮ ಕೊಪ್ಪಳ ಜಿಲ್ಲೆಯವರು ಈ ಸಮಾಜವನ್ನು ನಮ್ಮ ಪ್ರಬಂಧ ಉಂಚುಗಟ್ಟಿ ಸಾಹೇಬರು ವಸೂಟಿ ಸಾಹೇಬರು ಇವರೆಲ್ಲ ನೋಡಿ ಸಮಾಜವನ್ನು ಒಂದು ಸಂಘಟನೆ ಮಾಡಬೇಕು ದೃಷ್ಟಿ ಇನ್ನೊಂದು ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಳನ್ನು ಅವತ್ತಿರ ಮಾಡ್ತಾನೆ ಒಂದು ಸರ್ ನಮಗೂ ಗೊತ್ತಿರುವಂಥ ವಿಷಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಈ ಏಳ್ನೂರ ಹನ್ನೆರಡು ಕಿಲೋಮೀಟ್ರ್ ನಾನು ಪಾದಯಾತ್ರೆಯನ್ನು ಮಾಡಿ ಅವತ್ತು ಸರ್ಕಾರಕ್ಕೆ ಅನೇಕ ಒತ್ತಡ ಇರುವಂಥದ್ದು ಅವತ್ತು ನಮಗೆ ಮೂರು ಆಯ್ತು ಸರ್ ಏನು ಟು ಡಿ ಟು ಸಿ ಅಂತೇಳಿ ಘೋಷಣೆ ಮಾಡಿ ನಮಗಂತ ಮೀಸಲಾತಿ ವರ್ಗವೇ ಇಲ್ಲ ಸರ್ ಅದನ್ನು ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಕೊಡೋದೇ ಪೂರ್ಣ ಪ್ರಮಾಣ ಇವತ್ತು ಅದಕ್ಕೆ ಮೋಸ ಮಾಡಿದ್ವಿ ಚುನಾವಣೆ ತಂತ್ರವನ್ನು ಹೂಡಿ ನಮ್ಗೆ ಮೋಸ ಮಾಡಿದ್ವಿ ಅದನ್ನ ನಾವು ತಿರಸ್ಕಾರ ಕೂಡ ಮಾಡಿದ್ವಿ ಸರ್ ತಿರಸ್ಕಾರ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಸಾಮಾಜಿಕವಾಗಿರುವಂತಹ ಸಮಾಧಿ ನಮಗೆ ಮೀಸಲಾತಿ ಕೇಳ್ತಾ ಇರೋದು ಕೇವಲ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ನಾವು ಉದ್ಯೋಗಕ್ಕೆ ನಮ್ಮ ಮಕ್ಕಳು ಉದ್ಯೋಗವಂತರಾಗುವುದು ಸರ್ಕಾರ ಸವಲತ್ತನ್ನು ಸರಿಬಹುದು ಅನ್ನೋ ಉದ್ದೇಶ ಸರ್ ಅಷ್ಟೇ ಆದ ಕಾರಣ ದಯವಿಟ್ಟು ಎ ಮೀಸಲಾತಿ ಈಗ ಅನೇಕ ಇಂಗಾತ ವರ್ತಗಳು ಇವತ್ತು ಎ ಮೀಸಲಾತಿ ಹೇಳ್ತಾರೆ ಮತ್ತು ನಮ್ಮ ಬಂಸಿಗೆ ನಾಯಕರು ಷ್ಟು ಸಮುದಾಯಗಳು ಈಗಾಗಲೇ ಶೈಕ್ಷಣಿಕವಾಗಿ ಕೊಟ್ಟಿದ್ದಾರೆ ಅದೇ ರೀತಿ ನಮಗೂ ಶೈಕ್ಷಣಿಕವಾಗಿ ನಮ್ಮ ಮಕ್ಕಳಿಗೆ ಅನುಕೂಲ ಆಗೋದಕ್ಕೆ ಅವ್ರು ಶೈಕ್ಷಣಿಕವಾಗಿ ತಾವು ಆದೇಶ ಮಾಡಬಹುದು ಸರ್ ತಾವು ಮನಸ್ಸು ಮಾಡಿ ಆದೇಶವನ್ನು ಮಾಡಬಹುದು ಮತ್ತು ಎಲ್ಲ ಲಿಂಗಾಯತಗಳ ಪಂಗಡ ಕರ್ನಾಟಕದಲ್ಲಿ ಇರುವಂಥ ಎಲ್ಲ ಲಿಂಗಾಯತಗಳ ಪಗರು ಬಹಳಷ್ಟು ಸಮುದಾಯಗಳು ಬಡವರಿದ್ದಾರೆ ಮಡಿವಾಳ ಇದ್ದಾರೆ ಅಗಸಿದ್ದಾರೆ ಬಡವಾರ ಇವೆಲ್ಲ ಎಲ್ಲ ಸಮುದಾಯ ಬಹಳ ಸಣ್ಣ ಪುಟ್ಟ ಸಮುದಾಯ ಸರ್ ಅದು ಕಸಿಡ್ ಮೇಲೆ ಅವರು ಬೇರೆ ವಿಂಗಡಣೆ ಆಗುವಂಥವ್ರು ಸರ್ ಲಿಂಗಾಯತ ಅವ್ರಿಗೂ ಕೂಡ ನ್ಯಾಯ ಕೊಡ್ಬೇಕು ಸರ್ ಅದಕ್ಕೆ ತಾವು ಸರ್ವಾನುಮತರ ಏನ್ ನಾವು ಒತ್ತಾಯ ಮಾಡ್ತೀವಿ ಸರ್ ಕೇಂದ್ರ ಸರ್ಕಾರ ಸಿ ಮೀಸಲಾತಿಗೆ ತಾವು ರಾಜ್ಯ ಸರ್ಕಾರದಿಂದ ಸಿಫಾರಸ್ತು ಮಾಡಿದ್ರೆ ಎಲ್ಲ ಲಿಂಗಾಯಿತರಿಗೂ ಒಂದು ದೊಡ್ಡ ನ್ಯಾಯವನ್ನು ಕೊಟ್ಟಾಗುತ್ತೆ ಸರ್ ಯಾಕಂದ್ರೆ ತಾವು ಈ ಪ್ರತಿಯೊಂದು ಮಾತಿನಲ್ಲಿ ಕೂಡ ಬಸವಣ್ಣನ ಅಂತ ಹೇಳಿ ಮಾತಾಡ್ತೀವಿ ಸರ್ ನಿನ್ನೆ ಕೂಡ ನಾವು ಹೇಳಿದ್ರಿ ಬಸವಣ್ಣನ ಅನಿವಾಯಿ ನಾನು ನಾವು ಬಸವ ತತ್ವದ ಮೇಲೆ ಇರೋಂಥವ್ರು ನಾವೆಲ್ಲರೂ ಕೂಡ ಬಸವಣ್ಣನ ನೆಮ್ಮಿ ಯಾಕಂದ್ರೆ ಲಿಂಗಾಯತ ಪಂಚಮಿಸಿದ ಕೃಷಿ ಅವಲಂಬಿತರು ಮತ್ತು ಮೂಲತಃ ಬಸವ ತತ್ವದವರೇ ಸರ್ ನಾವು ಬಸವ ತತ್ವನೇ ಇಲ್ಲ ಕಾಲಾಂತರವಾಗಿ ಬೇರೆ ಬೇರೆ ಪಂಗಡದಲ್ಲಿ ಬೇರೆ ಬೇರೆ ಆಚರಣೆ ಮಾಡ್ತಿರ್ಬಹುದು ಆದ ಕಾರಣ ದಯವಿಟ್ಟು ಟು ಎ ಮೀಸಲಾತಿಗೆ ನಮ್ಗ ಅನುಕೂಲ ಮಾಡಿಕೊಳ್ಬೇಕು ಮತ್ತು ನಾವು ಈಗಾಗಲೇ ನಮ್ಮ ಈ ಕುಳ್ಳ ಸಂಘದಲ್ಲಿ ಸುಮಾರು ಆರು ಎಕರೆ ಮೂರು ಸರ್ ಒಂದು ಟ್ರಸ್ಟ್ ಗೊತ್ತಿದ್ದ ಆ ಆರು ಎಕರೆಯಲ್ಲಿ ನಾವು ಮಕ್ಕಳಿಗೆ ಬಡ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಎಲ್ಲ ಸಮುದಾಯದ ಮಕ್ಕಳಿಗೆ ವಸತಿ ನಿಲೆಯನ್ನು ಕಟ್ಟಬೇಕು ನಮ್ಮ ಟ್ರಸ್ಟ್ ಕಡೆಯಲ್ಲಿ ಅಂತೇಳಿ ಒಂದು ಮನವಿಯನ್ನು ಐದು ಕೋಟಿ ರೂಪಾಯಿ ಅದಕ್ಕೆ ಒಂದು ಇಟ್ಟಿದ್ದೀವಿ ಸರ್ ಮತ್ತು ಈ ಟು ಎಂ ವಿಸ್ಲಾತಿಗೆ ನಾವು ಒಂದು ಏನಾದರೂ ಒಂದು ಪರಿಹಾರವನ್ನು ಕಂಡು ಒಂದು ಕೇಂದ್ರ ಸರ್ಕಾರ ಒಬಿಸಿ ಕೊಟ್ಟರು ಸಂತೋಷ ಸರ್ ನಮ್ಮ ರಾಜ್ಯ ಸರ್ಕಾರ ಟು ಎಂ ಮಿಸ್ಲಾತಿ ಏನಾದರೂ ಕೊಟ್ಟರು ಸಂತೋಷ ಸರ್ ದಯವಿಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ನಾವು ಮುಂದಿನ ಕ್ರಮಕ್ಕೆ ಜರುಗಿಸಬೇಕು ಅಂತ ಹೇಳಿ ಎಲ್ಲರ ಪರವಾಗಿ ಸಮುದಾಯದ ಪರವಾಗಿ ನಾವು ನಮ್ಮ ಸಮಾಜ ಮುಂದ ಭೇಟಿ ಆಗ್ಬೇಕು ಅಂತಕ್ಕಂಥ ನಾವು ಪ್ರಸ್ತಾವನೆ ಮಾಡಿದಾಗ ಹತ್ತುವರೆಗೆ ಬರ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ವಿ ನಮ್ಮ ಪಕ್ಷದಲ್ಲಿ ಸಮಾಜವನ್ನು ಕಟ್ಟ ಕೆಲಸ ಮಾಡಿದ್ವಿ ನಮ್ಮಲ್ಲಿನೂ ಸಹ ಈಗ ಬಹಳಷ್ಟು ಮಾಡ್ಯಾರ ಆದ್ರೆ ಅವನ್ನ ಮಾನ್ಯ ಸಿದ್ದರಾಮಯ್ಯ ಕಡೆ ಅದನ್ನ ನಾವೇನು ವಿನಂತಿ ಮಾಡಿಕೊಡ್ತೀವಿ ಏನು ಸಾಧ್ಯ ಐತೆ ಅಂತಕ್ಕಂಥದ್ದು ನಾವು ಕೇಂದ್ರ